ನಮಸ್ಕಾರ ಬಂಧುಗಳೇ, ನಾನು ಡಾಕ್ಟರ್ ಕಮಲಮ್ ಕೃಷ್ಣ, ಸಹಜ ಹಾಗೂ ಪಾರಂಪರಿಕ ಬಿಂದು ಸ್ಪರ್ಶ ತಜ್ಞ. ಬಂಧುಗಳೇ, ಇವತ್ತು ನಮ್ಮೆಲ್ರಿಗೂ ಗೊತ್ತು, ನಮ್ಮ ದೇಹ ಸೃಷ್ಟಿಯಾಗಿರೋದು ಪಂಚಭೂತ ಶಕ್ತಿಗಳಂತ. ಪಂಚಭೂತ ಶಕ್ತಿಗಳು ಅಂದರೆ ಅಗ್ನಿ, ವಾಯು, ಆಕಾಶ, ನೆಲ, ಜಲ. ನಮ್ಮ ಬೆರಳುಗಳೇ ಸೂಚನೆ ಕೊಡುತ್ತೆ ಅದನ್ನು. ಈ ಪಂಚಭೂತಗಳಿಂದ ಸೃಷ್ಟಿಯಾದ ದೇಹ ಬರೋದಕ್ಕೆ ಒಂದು ದಾರಿ ಆದರೆ ಹೋಗಲಿಕ್ಕೆ ನೂರಾರು ಸಾವಿರಾರು ಮಾರ್ಗಗಳು. ಆದರೆ ಹೋಗಿ ಸೇರೋದು ಮಾತ್ರ ಅದೇ ಪಂಚಭೂತಗಳಲ್ಲೇ. ಯಾವುದೇ ರೀತಿಲಿ ನಾವು ಇಲ್ಲಿಂದ ಹೊರಕ್ಕೆ ಹೋದರೂ ಕೂಡ, ಅಂದರೆ ಈ ಜಗತ್ತನ್ನು ಬಿಟ್ಟು ನಮ್ಮ ದೇಹ ಹೋದರೂ ಕೂಡ ಈ ಪಂಚಭೂತಗಳಲ್ಲೇ ಲೀನ ಆಗ್ತಾ ಹೋಗುತ್ತೆ. ಮತ್ತು ಮುಂದಿನ ಜನ್ಮಕ್ಕೆ ಅಂತ ನಮಗೆ ಜನ್ಮಾಂತರದಲ್ಲಿ ನಂಬಿಕೆ ಇರೋದ್ರಿಂದ ಬೇರೆ ಇನ್ನೊಂದು ರೂಪದಲ್ಲಿ ಬರ್ತಾ ಹೋಗುತ್ತೆ. ಇದು ನಿರಂತರವಾಗಿ ನಡೆಯುವಂಥ ಒಂದು ಪ್ರಕ್ರಿಯೆ. ಈ ರೀತಿ ಪಂಚಭೂತ ಶಕ್ತಿಗಳು ನಮ್ಮನ್ನು ಹೇಗೆ ಕಾಪಾಡುತ್ತೆ, ಪಂಚಭೂತ ಶಕ್ತಿಗಳೇ ನಮ್ಮ ಒಳಗಿನ ಅಂಗಾಂಗಗಳ ಜೊತೆಗೆ ಸಂಬಂಧ ಇಟ್ಕೊಂಡಿರುವಂಥದ್ದು. ಹಾಗಾಗಿ ನಮ್ಮ ಅಗ್ನಿಶಕ್ತಿ ನಾವು ನಮ್ಮಲ್ಲಿ ಚೆನ್ನಾಗಿರಬೇಕು ಅಂದರೆ ನಾವು ಮಾಡಬೇಕಾದಿಷ್ಟೇ, ನಿರಂತರ ಚಟುವಟಿಕೆಯಿಂದಿರಬೇಕು. ಅಂದರೆ ಸೋಮಾರಿತನದಿಂದ ಹೊರಕ್ಕೆ ಬರಬೇಕು. ದಿನ ಬೆಳಗ್ಗೆ ಎದ್ದ ತಕ್ಷಣ ನಾವು ಚಟುವಟಿಕೆಯಿಂದ ಇದ್ದರೆ ಸಾಕು, ಅಗ್ನಿಶಕ್ತಿ ತಾನೇ ತಾನಾಗಿ ಚೆನ್ನಾಗಿ ನಮ್ಮಲ್ಲಿ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಶಕ್ತಿಯ ಉದ್ದೀಪನ ಚಟುವಟಿಕೆಯಿಂದ ಮಾತ್ರ, ಸುಮ್ಮನಿರೋದ್ರಿಂದಲ್ಲ. ಹಾಗೆ ಸುಮ್ಮನೆ ನಿಲ್ಲೋದು ಅಥವಾ ಕೂರೋದಕ್ಕಿಂತ, ಅದಕ್ಕೆ ಹೇಳ್ತಾರೆ ಸರಳವಾದ ಆಹಾರ ಅಂದರೆ ನಡಿಗೆ ನಡಿಗೆ. ನಮಗೆ ಬೇರೆ ಏನೂ ವ್ಯಾಯಾಮ ಮಾಡಲಿಕ್ಕೆ ಬರಲ್ಲ ಅಂದಾಗ ಕನಿಷ್ಠ ದಿನಕ್ಕೆ ಒಂದು ಅರ್ಧ ಮುಕ್ಕಾಲು ಗಂಟೆ ನಡೀತಾ ಇದ್ದರೆ ಅಲ್ಲಿ ದೇಹದ ಚಲನೆ ಏನಾಗುತ್ತಲ್ಲ, ಅಲ್ಲಿಂದ ನಮ್ಮಲ್ಲಿ ಅಗ್ನಿಶಕ್ತಿ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಅಗ್ನಿಶಕ್ತಿ ಜಠರಾಗ್ನಿ ಚೆನ್ನಾಗಾಯಿತು ಅಂತಂದರೆ ಜೀರ್ಣಕ್ರಿಯೆ ಸರಳ. ಯಾವಾಗ ನಮ್ಮ ಆಹಾರಗಳು ಸುಲಭವಾಗಿ ಜೀರ್ಣ ಆಗತ್ತೆ, ನಾವು ಯಾವಾಗಲೂ ಆರೋಗ್ಯವಾಗೇ ಉಳಿಲಿಕ್ಕೆ ಸಾಧ್ಯ ಆಗತ್ತೆ. ಅದಾದ ನಂತರ ವಾಯು. ವಾಯುಶಕ್ತಿ ದೇಹಕ್ಕೆ ಅತ್ಯಂತ ಪ್ರಮುಖವಾಗಿ ಬೇಕಾಗಿರುವಂಥದ್ದು. ಒಟ್ಟಾರೆಯಾಗಿ ನಮ್ಮ ದೇಹ ಕನಿಷ್ಠ 70ರಿಂದ 80% ನೀರು ಮತ್ತು ಗಾಳಿಯಲ್ಲೇ ತುಂಬಿದೆ. ಹಾಗಾಗಿ ಇದೆರಡಕ್ಕೂ ಪ್ರಮುಖ ಸ್ಥಾನ. ನಮ್ಮ ಶ್ವಾಸಕೋಶ ಅದರ ಮೂಲಕ ಏನು ವಾಯು ತಗೊಳುತ್ತಲ್ಲ, ಅದು ನಮ್ಮ ಎಲ್ಲ ಅಂಗಾಂಗಗಳಿಗೆ ಅದನ್ನು ಸರಬರಾಜು ಮಾಡೋದ್ರಿಂದ ಅಂಗಾಂಗಗಳು ಯಾವಾಗಲೂ ಕೂಡ ನಿತ್ಯಂತ ಚೈತನ್ಯವಾಗಿರುತ್ತೆ. ಅಂಗಾಂಗಗಳು ಚೈತನ್ಯದಾಯಕವಾಗಿದ್ದಾಗ ನಮ್ಮ ಆರೋಗ್ಯ ಸಹಜವಾಗಿ ಚೆನ್ನಾಗಿರುತ್ತೆ. ಇದಕ್ಕೋಸ್ಕರ ನಾವು ಮಾಡಬೇಕಾದ್ದೇನಿಲ್ಲ. ನಾವು ಮಲಗುವಂಥ ಕೋಣೆಯಲ್ಲಿ ಕನಿಷ್ಠ ನಾವು ಒಂದು ಕಿಟಕಿಯನ್ನಾರು ತೆಕ್ಕೊಂಡು, ಅದು ಆಗದೆಯವರು ತುಂಬ ಜಾಗ ಇಲ್ಲ ಅಂದಾಗ ಒಂದು ಸಣ್ಣ ಜಾಗ ಇದ್ದಾಗ ಒಂದು ಎಕ್ಸಾಸ್ಟ್ ಫ್ಯಾನು, ಸಣ್ಣದೊಂದು ಎಕ್ಸಾಸ್ಟ್ ಫ್ಯಾನ್ ಇಟ್ಟು ನಿರಂತರವಾಗಿ ನಾವು ಬಿಟ್ಟಂಥ ಉಸಿರು ಹೊರಕ್ಕೆ ಹೋಗಿ ಪ್ರಕೃತಿಯಿಂದ ನಿರಂತರ ಹೊಸ ಗಾಳಿ ಒಳಕ್ಕೆ ಬರೋ ಥರ ನಾವು ಇಟ್ಕೊಂಡಿದ್ವಿ ಅಂತಂದರೆ ನಿರಂತರವಾಗಿ ಒಳ್ಳೆ ಗಾಳಿ ಸಿಗ್ತಾ ಹೋಗುತ್ತೆ. ಆಗಾಗ ಕನಿಷ್ಠ ದಿನಕ್ಕೆ ಒಂದು ಸ್ವಲ್ಪ ಹೊತ್ತಾದರೂ ಒಳ್ಳೆ ಗಿಡ ಮರಗಳಿರೋ ಕಡೆ, ಅದು ಬೆಂಗಳೂರಂಥ ನಗರಗಳಲ್ಲಿ ಪಾರ್ಕ್ಗಳು ಬೇಕಾದಷ್ಟಿದೆ. ಎಲ್ಲ ನೀವು ಎಲ್ಲೇ ಹೋದರೂ ರಸ್ತೆ ರಸ್ತೆಗೂ ಪಾರ್ಕ್ಗಳು ಅಂತಿದ್ದಾಗ ಬೆಳಗಿನ ಹೊತ್ತಿನಲ್ಲಿ ಹೆಚ್ಚು ನಮಗೆ ಆ ಆಕ್ಸಿಜನ್ ಏನು ಹೆಚ್ಚಾಗಿ ಸಿಗತ್ತಲ್ಲ, ಆ ಸಂದರ್ಭದಲ್ಲಿ ನಾವು ಅಲ್ಲಿ ಓಡಾಡಿದ್ರೇ ಸಾಕಷ್ಟು ನಮ್ಮನ್ನು ನಾವು ಅಭಿವೃದ್ಧಿ ಪಡಿಸ್ಕೋಬೋದು. ನಮ್ಮಲ್ಲಿ ವಾಯುಶಕ್ತಿನ ಚೆನ್ನಾಗಿ ಅಭಿವೃದ್ಧಿ ಪಡಿಸ್ಕೋಬೋದು. ಅದಿಲ್ಲ ಅಂದರೆ ಸರಳವಾದ ಪ್ರಾಣಾಯಾಮ ಅಂದರೆ ದೀರ್ಘ ಉಸಿರಾಟ ಈ ರೀತಿ ಮಾಡೋದ್ರಿಂದ ಕೂಡ ಸರಿ ಮಾಡ್ಕೊಳ್ತಾ ಹೋಗ್ಬೋದು. ಇದೊಂದು ಸರಳ ವಿಧಾನಗಳಷ್ಟೇ. ಇದನ್ನು ಇನ್ನೂ ಡೀಪಾಗಿ ಅಂದರೆ ಇನ್ನೂ ಆಳವಾಗಿ ಮುಂದಿನ ದಿನಗಳಲ್ಲಿ ನೋಡೋಣ. ಅದಾದಮೇಲೆ ಮತ್ತೊಂದು ಆ ಅಗ್ನಿ ವಾಯು ಆದಮೇಲೆ ಆಕಾಶ ತತ್ವ. ಆಕಾಶ ತತ್ವ ನೋಡಿ, ನಮ್ಮ ಮಧ್ಯದ ಬೆರಳು ನಾವು ಆಕಾಶ ತತ್ವವನ್ನು ಹೇಳ್ತೀವಿ. ಇದು ಎತ್ತರವಾಗಿದೆ ಮತ್ತು ಮೇಲೆ ಅತ್ಯಂತ ಮೇಲೆ ಆಕಾಶ. ಹಾಗಾಗಿ ಆಕಾಶ ತತ್ವ, ದೇಹದಲ್ಲಿ ಆಕಾಶ ತತ್ವ ಚೆನ್ನಾಗಿದ್ದರೆ ನನ್ನಲ್ಲಿ ಯಾವಾಗಲೂ ಕೂಡ ಚೆನ್ನಾಗಿ ಬಲ ಇರುತ್ತೆ, ಚೈತನ್ಯ ಇರುತ್ತೆ. ಸೊ ಅದಕ್ಕೆ ನಾವು ಮಾಡಬೇಕಾದಂಥ ತುಂಬ ದೊಡ್ಡ ಕೆಲಸ ಅಂತ ಏನಿಲ್ಲ. ಸಹಜವಾಗಿ ಸರಳವಾಗಿ ನಿರಂತರ ಸರಿಯಾದ ಸಮಯಕ್ಕೆ ನಿದ್ರೆ ಮಾಡೋದಷ್ಟೇ. ದೇಹಕ್ಕೆ ವಿಶ್ರಾಂತಿ ಕೊಡ್ತಾ ಹೋದ್ರೇ ದೇಹದಲ್ಲಿ ಆಕಾಶ ತತ್ವ ಯಾವಾಗಲೂ ಕೂಡ ಬಲಿಷ್ಠವಾಗಿರುತ್ತೆ. ಅದಿಲ್ಲದೇ ಇದ್ದರೆ ನಾವು ತಗೊಳ್ಳೋವಂಥ ಒಂದೇ ಒಂದು ಸಣ್ಣ ಕಡಲೆ ಬೀಜ ಕೂಡ ಜೀರ್ಣ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸೊ ಅದನ್ನು ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಮೊದಲನೇ ನಮ್ಮ ಕರ್ತವ್ಯ ಏನು ಅಂತಂದರೆ ಸಮಯಕ್ಕೆ ಸರಿಯಾಗಿ ನಿದ್ರೆ ಮಾಡುವಂಥದ್ದು. ಸಹಜವಾಗಿ ಮಲಗೋ ಸಮಯಕ್ಕೆ ಮುಂಚೆ ನಾವು ತಿನ್ನಂಥ ಆಹಾರ ಜೀರ್ಣ ಆಗಿದ್ದರೆ ನಮ್ಮಲ್ಲಿ ಆಕಾಶ ತತ್ವ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ರಾತ್ರಿ 9 ಗಂಟೆ, 10 ಗಂಟೆ, 11 ಗಂಟೆಗೆ ತಿಂದು 11:05, 11:10ಕ್ಕೆಲ್ಲ ಮಲಗಿದ್ರೆ ನಮಗೆ ವಿಶ್ರಾಂತಿ ಆಗಲ್ಲ. ಯಾಕೆಂದರೆ ನಾವು ತಗೊಂಡಂಥ ಆಹಾರ ಜೀರ್ಣ ಮಾಡಬೇಕಾದ್ದು ನಮ್ಮ ಒಳಗಿನ ಅಂಗಾಂಗಗಳೇ ಆಗಿದೆ. ಹಾಗಾಗಿ ಅದಕ್ಕೆ ಸಮಯ ಕೊಡಬೇಕು. ನನ್ನ ಪಾಡಿಗೆ ನಾನು ಮಲಗಿಬಿಟ್ಟೆ ಅಂದರೆ ಅದು ಕೆಲಸ ಮಾಡುತ್ತಲ್ವ, ಅದು ಪೂರ್ಣ ಕೆಲಸ ಮುಗಿದ ಮೇಲೆ ನಿರಂತರವಾಗಿ ನಮಗೆ ವಿಶ್ರಾಂತಿ ಸಿಗುವಂಥದ್ದು. ಹಾಗಾಗಿ ಮಲಗಲಿಕ್ಕೆ ಕನಿಷ್ಠ 2 ಗಂಟೆ 3 ಗಂಟೆ ಮುಂಚೆ ನಾವು ಆಹಾರವನ್ನು ತಗೋಬೇಕು. ಅದಕ್ಕಿಂತ ಪ್ರಮುಖವಾಗಿ ಅಂದರೆ ಕನಿಷ್ಠ 9ರಿಂದ 10 ಗಂಟೆ ಒಳಗಡೆ ನಾವು ಮಲಗುವ ಅಭ್ಯಾಸ ಮಾಡಬೇಕು. ಅದು ತುಂಬ ಪ್ರಮುಖ. ಹಾಗಿದ್ದಾಗ 7-8 ಗಂಟೆ ಒಳಗಡೆ ಊಟ ಮಾಡಿ ಮಲಗಿದಾಗ ನಮ್ಮಲ್ಲಿ ಆಕಾಶ ತತ್ವ ಯಾವಾಗಲೂ ಕೂಡ ಬಲಿಷ್ಠವಾಗಿರುತ್ತೆ. ಈ ಒಂದು ಸರಳವಾದ್ದನ್ನು ನಾವು ಗಮನಿಸ್ತಾ ಹೋದರೆ ತುಂಬ ನಮ್ಮ ಆರೋಗ್ಯ ಯಾವಾಗಲೂ ಕೂಡ ಚೆನ್ನಾಗಿರುತ್ತೆ. ನಾವು ವೈದ್ಯರ ಹತ್ರ ಹೋಗುವಂಥ ಸಂದರ್ಭನೇ ಬರಲ್ಲ. ಸಾಮಾನ್ಯವಾಗಿ ಹೇಳ್ತಿರ್ತೀನಿ ಏನು ಅಂತಂದರೆ, ನಾವು ಏಳಲಿಕ್ಕೆ ಅಲಾರಮ್ ಇಟ್ಕೊಳ್ತೀವಲ್ಲ, ಅದನ್ನು ಬಂದ್ ಮಾಡಿ ಮಲಗಲಿಕ್ಕೆ ಅಲಾರಮ್ ಇಟ್ಕೊಂಡು ಸರಿಯಾದ ಸಮಯಕ್ಕೆ ಮಲಗಿದ್ರೆ ಅದರಿಂದ ನಮ್ಮ ದೇಹ ಎಷ್ಟೋ ತೇಜಮಯ ಆಗುತ್ತೆ. ನಾವು ತಗೊಳ್ಳೋ ಎಲ್ಲ ಆಹಾರಕ್ಕಿಂತ ಪ್ರಮುಖವಾದ ಆಹಾರ ಅಂತಂದರೆ ಸರಿಯಾದ ಸಮಯಕ್ಕೆ ತೆಗೆದುಕೊಳ್ಳುವಂಥ ವಿಶ್ರಾಂತಿ. ಹಾಗಾಗಿ ಅದರ ಕಡೆ ಗಮನ ಕೊಡೋಣ. ಸರಿಯಾದ ಸಮಯಕ್ಕೆ ಮಲಗಿ ಚೆನ್ನಾಗಿ ನಿದ್ರೆ ಮಾಡಿದ್ವಿ ಅಂತಂದರೆ ಆ ಮೂಲಕ ನಮ್ಮಲ್ಲಿ ಚೈತನ್ಯ ಯಾವಾಗಲೂ ಚೆನ್ನಾಗಿರುತ್ತೆ. ಆಕಾಶ ತತ್ವ ಚೆನ್ನಾಗಿದ್ದಾಗ ನನ್ನ ಯಕೃತ್ತು, ಲಿವರ್ ಬಲಿಷ್ಠವಾಗಿರುತ್ತೆ. ಅದರ ಮೂಲಕ ನಾವು ತೊಗೊಂಡಂಥ ಆಹಾರ ಎಲ್ಲ ಪೂರ್ಣವಾಗಿ ಜೀರ್ಣ ಆಗಲಿಕ್ಕೆ ಸಹಾಯ ಆಗುತ್ತೆ. ಸೊ ಇಲ್ಲಿಂದ ಮುಂದೆ ಹೋದಾಗ ಅಗ್ನಿ ಆಯಿತು, ಆಕಾಶ ಆಯಿತು, ಅದಾದಮೇಲೆ ನೆಲತತ್ವ ಅಂದರೆ ನಮ್ಮ ಇದು ಉಂಗುರದ ಬೆರಳು ಅಂತೀವಲ್ಲ, ಇದನ್ನು ಸೂಚನೆ ಮಾಡುವಂಥದ್ದು. ನೆಲತತ್ವ ಚೆನ್ನಾಗಿರೋದು ಅಂತಂದರೆ, ನೆಲ ಅಂದರೆ ನಮ್ಮ ಹೊಟ್ಟೆಯ ಭಾಗ. ಹೊಟ್ಟೆ ಭಾಗದಲ್ಲಿ ಏನೂ ಸಮಸ್ಯೆ ಬರದೇ ಇರಬೇಕು. ಅದಕ್ಕೆ ಏನು ಮಾಡಬೇಕು ಅಂದರೆ ತಾಜಾ ಆಹಾರ, ಸಹಜವಾದ ಆಹಾರ, ಸರಳವಾದ ಆಹಾರ, ಸುಲಭವಾಗಿ ಜೀರ್ಣ ಆಗುವಂಥ ಆಹಾರಗಳನ್ನು ತಗೊಂಡಾಗ ನಮ್ಮ ನೆಲತತ್ವ ಚೆನ್ನಾಗಿರುತ್ತೆ. ಮಣ್ಣಿನ ಜೊತೆ ನಮ್ಮ ಸಂಪರ್ಕ ನಿರಂತರವಾಗಿದ್ದಾಗ ನಮ್ಮ ನೆಲತತ್ವ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಗಮನಿಸ್ಬೋದು, ಯಾವೆಲ್ಲ ಮಕ್ಕಳು ಚೆನ್ನಾಗಿ ಇದರಲ್ಲಿ ಓಡಾಡ್ತಾರೆ, ಮಣ್ಣಲ್ಲಿ ಅಡ್ಡಾಡ್ತಾರಲ್ಲ, ಅವ್ರಿಗೆ ಯಾವ ಹೊಟ್ಟೆ ಸಮಸ್ಯೆ ಬರೋದೇ ಇಲ್ಲ, ಚೆನ್ನಾಗೇ ಇರುತ್ತೆ. ಅದು ಹಾಗಾಗಿನೂ ಬಂತು ಅಂದರೆ ಅವ್ರು ತೆಗೆದುಕೊಳ್ಳುವಂಥ ಬೇರೆ ಆಹಾರಗಳಲ್ಲಿ ವ್ಯತ್ಯಾಸ ಆಗುತ್ತೆ ಹೊರತು ಅದರಿಂದ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಮನೆ ಒಳಗಡೆ ಚಪ್ಪಲ್ ಹಾಕ್ಕೊಂಡು ಅಲ್ಲಿಂದನೇ ಹೊರಗೆ ಹೋಗ್ತೀವಿ, ಮನೆ ಒಳಗೆ ಬಂದು ಬರೋ ತನಕನೂ ಚಪ್ಪಲ್ ಅಥವಾ ಶೂಸಲ್ಲೇ ಇರ್ತೀವಿ. ತುಂಬ ಕಡೆ ಮನೆಯಲ್ಲೂ ಕೂಡ ಚಪ್ಪಲ್ ಹಾಕ್ಕೊಂಡೇ ಇರ್ತಾರೆ, ಅಂದರೆ ನೆಲದ ಸಂಪರ್ಕನೇ ಇಲ್ಲದೆ. ಸೊ ಹಾಗಿದ್ದಾಗ ಖಂಡಿತವಾಗ್ಲೂ ಹೊಟ್ಟೆ ಸಮಸ್ಯೆ ಬಂದೇ ಬರುತ್ತೆ. ಸರಳವಾಗಿ ಸಹಜವಾದ ಆಹಾರ ತಗೊಳ್ಳೋದ್ರ ಮೂಲಕ ಖಂಡಿತವಾಗ್ಲೂ ನಮ್ಮ ನೆಲತತ್ವವನ್ನು ಚೆನ್ನಾಗಿಟ್ಕೋಬೋದು. ಮುಂದಿನದು ಜಲತತ್ವ, ಅಂದರೆ ಕೊನೆಯ ಬೆರಳು ಇಂಡಿಕೇಟ್ ಮಾಡುವಂಥದ್ದು ಏನು ಅಂದರೆ ಜಲತತ್ವ. ನಮ್ಮ ದೇಹದಲ್ಲಿ ಕನಿಷ್ಠ 70% ನೀರೇ ಇರೋದ್ರಿಂದ ನೀರಿನ ಅಗತ್ಯ ಹೆಚ್ಚು. ಎಲ್ಲದಕ್ಕಿಂತ ಪ್ರಮುಖವಾದದ್ದು ನೀರು. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಖಂಡಿತ ನಮಗೆ ಅಗತ್ಯ ಇದ್ದಷ್ಟು ನೀರನ್ನು ತಗೊಳ್ಳೋ ಅಭ್ಯಾಸ ಇಟ್ಕೋಬೇಕು. ಇಷ್ಟೇ ಕುಡಿಬೇಕು, 1 ಲೀಟ್ರು, 2 ಲೀಟ್ರು, 3 ಲೀಟ್ರು ಈ ರೀತಿಯೆಲ್ಲ ನಾನು ಏನು ಹೇಳೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಇದು ಸಹಜ ಪ್ರಕ್ರಿಯೆ, ದಾಹದ ಮೂಲಕ ದೇಹ ಹೇಳ್ತಾ ಹೋಗುತ್ತೆ. ಸೊ ಅದ್ರ ಪ್ರಕಾರ ನಾವು ತಗೊಳ್ತಾ ಹೋದರೆ ಬೇಕಾದಷ್ಟಾಯಿತು. ಸೊ ಈ ರೀತಿ ನೀರನ್ನು ಬಳಸ್ಕೊಂಡಾಗ, ಮತ್ತು ನೀರು ದೇಹಕ್ಕೆ ಬರೋದು ಬರೀ ಕುಡಿಯೋದ್ರಿಂದ ಬರೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನಿತ್ಯ ಸ್ನಾನ ಮಾಡೋ ಉದ್ದೇಶನೇ ದೇಹವನ್ನು ಬಲಿಷ್ಠಗೊಳಿಸೋದು, ಮತ್ತೇನಿಲ್ಲ. ಶಾಂಪುಗಳು ಖರ್ಚು ಮಾಡಬೇಕು, ಸೋಪ್ ಖರ್ಚು ಮಾಡಬೇಕು ಅನ್ನೋದೆಲ್ಲ ಸ್ನಾನದ ಉದ್ದೇಶ. ಸಣ್ಣದಾಗಿ ಮೈ ಮೇಲೆ ನೀರು ಹಾಕಿ ಒಂದು ಸರಳವಾದ ಮಸಾಜ್ ಮಾಡಿ ದೇಹಕ್ಕೆ, ಅಷ್ಟು ಮಾಡಿದ್ರೆ ಸಾಕು. ಅದರಿಂದನೇ ನಮ್ಮ ದೇಹಕ್ಕೆ ಇನ್ನಷ್ಟು ಚೈತನ್ಯ ಸಿಗತ್ತೆ. ಸಾಮಾನ್ಯವಾಗಿ ಬೆಳಗ್ಗೆನೇ ಸ್ನಾನ ಮಾಡಿದವರು ಇಡೀ ದಿವಸ ಯಾವಾಗಲೂ ಕೂಡ ಲವಲವಿಕೆಯಿಂದ ಇರೋದನ್ನು ನಾವು ಗಮನಿಸ್ತಾ ಇರ್ತೀವಿ. ಯಾಕೆಂದರೆ ಅಷ್ಟು ಶಕ್ತಿ ಅದರಿಂದ ಬರುತ್ತೆ. ಮತ್ತು ವಾತಾವರಣದ ಮೇಲೇ ನಮ್ಮ ದಾಹ ಕೂಡ ನಿರ್ಧಾರ ಆಗತ್ತೆ. ವಾತಾವರಣದಲ್ಲಿ ಹೆಚ್ಚು ಬಿಸಿ ಇದ್ದಾಗ ನಮಗೆ ನೀರಿನ ಅಂಶ ಜಾಸ್ತಿ ಬೇಕಾಗತ್ತೆ. ಯಾಕೆಂದರೆ ಹೆಚ್ಚು ಬೆವರಾಗಿ ಹೋಗುತ್ತೆ, ದೇಹದಲ್ಲಿ ನೀರಿನ ಕೊರತೆ ಆಗ್ತಾ ಇದ್ದಂಗೆ ನಮ್ಮ ದೇಹ ಹೇಳುತ್ತೆ, ಅದು ಯಾರ ಮಾತು ಕೇಳೋದಿಲ್ಲ. ಅದು ಸಹಜವಾಗಿ ಪ್ರಕೃತಿಯೊಂದಿಗೆ ಹೊಂದ್ಕೊಂಡು ಕೆಲಸ ಮಾಡೋದ್ರಿಂದ ದಾಹದ ಮೂಲಕ ನೀರಿನ ಅಗತ್ಯವನ್ನು ಹೇಳುತ್ತೆ. ಆಗ ನೀರನ್ನು ತಗೋಬೇಕು. ಚಳಿ ಅಥವಾ ಮಳೆ ಇದ್ದಂಥ ಸಂದರ್ಭದಲ್ಲಿ ನಮಗೆ ಸಾಮಾನ್ಯವಾಗಿ ಅಷ್ಟೊಂದು ದಾಹ ಆಗೋದಿಲ್ಲ. ಯಾಕೆಂದರೆ ದೇಹ, ನಮ್ಮ ಚರ್ಮ ನಿರಂತರವಾಗಿ ವಾತಾವರಣದಲ್ಲಿರೋ ತೇವಾಂಶವನ್ನು ತಾನು ತಗೊಳ್ತಾ ಹೋಗುತ್ತೆ. ಹಾಗೋಗೋದ್ರಿಂದ ನೀರಿನಂಶ ಖಂಡಿತ ಕಡಿಮೆ ಆಗೋದೇ ಇಲ್ಲ. ಹಾಗಾಗಿ ನೀರನ್ನು ದಿನಕ್ಕೆ ಇಷ್ಟು ಕುಡಿಬೇಕು, ಅಷ್ಟು ಕುಡಿಬೇಕು, ಎಲ್ಲ ಲೆಕ್ಕಾಚಾರಗಳು ವ್ಯಾಪಾರ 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 ಅನ್ನೋ ರೀತಿ ಆಗಿರೋದ್ರಿಂದ ಎಲ್ಲವನ್ನು ಬಿಟ್ಟು ನಾವು ಯಾವಾಗ ಪ್ರಕೃತಿಗೆ ಶರಣಾಗ್ತೀವಿ, ಪ್ರಕೃತಿಯೇ ನಮ್ಮನ್ನು ಲಾಲಿಸಿ ಪಾಲಿಸುತ್ತೆ, ನಮ್ಮ ಆರೋಗ್ಯವನ್ನು ಕಾಪಾಡುತ್ತೆ. ಹಾಗಿರೋದ್ರಿಂದ ಈ ಪಂಚಭೂತ ಶಕ್ತಿಗಳ ಸರಳವಾಗಿ ಉಳಿಸ್ಕೊಳ್ಳೋದನ್ನು ಹೇಳಿದ್ದೀನಿ. ಇದನ್ನು ನಾವು ಬಳಸ್ಕೊಳ್ತಾ ಹೋದರೆ ನಿರಂತರವಾಗಿ ಆರೋಗ್ಯವಾಗಿ ನಾವಿರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಸೊ ಇಂದಿನ ಈ ಸಂಚಿಕೆಗೆ ಮುಕ್ತಾಯ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.